ಏ ಬಾರ ಇಲ್ಲಿ. ಏ, ನಾನು ಯಾರು ಗೊತ್ತಾ? ಯಾರು?
ಶಿರಾ ಶಾಸಕರು ಆದ ಹಾಗೂ ದೆಹಲಿಯ ವಿಶೇಷ ಪ್ರತಿನಿಧಿ ಡಾಕ್ಟರ್ ಟಿಬಿ ಜಯಚಂದ್ರ ಅವರು ಹೀಗೆ ಕಾರಲ್ಲಿ ಸಂಚರಿಸುವಾಗ ರಸ್ತೆಯ ನೀರಲ್ಲಿ ಆಟವಾಡಿ ಮೀನು ಹಿಡಿತಾ ಇದ್ದ ಬಾಲಕರನ್ನ ನಿಂತು ಮಾತನಾಡಿಸಿದ್ದಾರೆ. ಎಸ್, ಭಾರಿ ಮಳೆಗೆ ರಸ್ತೆ ತುಂಬೆಲ್ಲ ನೀರು ಹರಿದು ಹೋಗುತ್ತಿದ್ದಾಗ ಕಾರು ನಿಲ್ಲಿಸಿದ ಟಿಬಿ ಜಯಚಂದ್ರ ಅವರು ತಮ್ಮಷ್ಟಕ್ಕೆ ತಾವು ಆಟವಾಡುತ್ತಿದ್ದ ಮಕ್ಕಳನ್ನ ಕರೆದು ಮಾತನಾಡಿಸಿದ್ದಾರೆ. ಪಾಪ ಮಕ್ಕಳಿಗೆ ಶಾಸಕರಂತ ಅರಿವೇ ಇರದೆ ಆಟ ಆಡುತ್ತಿದ್ದಾಗ ಮಕ್ಕಳನ್ನ ಕರೆದು, ಹೇ, ನಾನು ಯಾರು ಗೊತ್ತೇನ್ರೋ ಎಂದು ಪ್ರೀತಿಯಿಂದ ಕೇಳಿದ್ದಾರೆ. ಅಲ್ಲದೆ ಚೀಲದಲ್ಲಿ ಏನದು ತೋರಿಸಿ ಎಂದಾಗ ಬಾಲಕರು ತಾವು ಹಿಡಿದ ಮೀನುಗಳನ್ನ ಶಾಸಕರಿಗೆ ತೋರಿಸಿದ್ದಾರೆ. ಇದನ್ನು ನೋಡಿದ ಶಾಸಕರು ನಕ್ಕು ಅಲ್ಲಿಂದ ತೆರಳಿದ್ರು. ಈ ವಿಡಿಯೋ ಸದ್ಯ ಸಾಮಾಜಿಕ ಜಾಲತಾಣದಲ್ಲಿ ವೈರಲ್ ಆಗಿದ್ದು, ಶಾಸಕರ ಸರಳತೆಗೆ ಜನತೆ ಮೆಚ್ಚುಗೆ ವ್ಯಕ್ತಪಡಿಸಿದ್ದಾರೆ.
ಏ ಬಾರ ಇಲ್ಲಿ. ಏ, ನಾನು ಯಾರು ಗೊತ್ತಾ? ಯಾರು? ಯಾರು ತಂದಿದ್ ನೀರಿದ ಗೊತ್ತಾ? ಹಾ?
ಏ ಮಾತಾಡ್ಸಪ್ಪ, ಮಾತಾಡ್ಸಲ್ಲಿ ತಾತನ್ ಮಾತಾಡ್ಸರ.
ತೋರ್ಸು.
ಅಲ್ಲಿ ಮಾತಾಡ್ಸ.
ಕೈಲಿ ಹಿಡಿದು ತೋರ್ಸು.
ಸಾಹೇಬ್ರು ಮಾತಾಡ್ಸ.
ಓ, ದೊಡ್ಡ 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 ಮೀನಲ್ಲ ಅವನು.